Seize ಮಾಡ್ರಿ. Vagdevi hostel seize. My daughter is murder. First PUC Seema Rathod, Mantappa Rathod at Sunagi LT1. Enquiry immediately. Seize it. Vagdevi hostel and college, seize it. Immediately seize it. Where is police? Where is police? I will complaint. Where is police? Please, please, police. Immediately in city hospital. I will complaint. Devi hostel. Please call me police. Seema Rathod murder. Seema Rathod mother. I am Shakuntala Mantappa Rathod. Please call police. Please call police.
Sir, ನನ್ನ ಮಗಳು ಈ ಸಲ PUC first ಇಯರ್ಗೆ ವಾಗ್ದೇವಿ ಕಾಲೇಜ್ಗೆ ನಾನು ಅಡ್ಮಿಷನ್ ಮಾಡಿಸಿದ್ದೆ. ಸೈನ್ಸಲ್ಲಿ ಓದ್ತಾ ಇದ್ಲು, ಫಸ್ಟ್ ಇಯರ್, ಫಸ್ಟ್ PU. ನಮ್ದು ಬಂದು ಸುನಗಿ LT ತಾಂಡ, ನಮ್ಮದು ತಾಂಡ ಹಳ್ಳಿ. ಜಾತ್ರೆ ಇರೋದ್ರಿಂದ ನಾವು ಮನೆಗೆ ಕರ್ಕೊಂಡು ಹೋಗಿದ್ವಿ ಮಗಳಿಗೆ. ಮಂಗಳವಾರ ಜಾತ್ರೆ ಆಯಿತು. ಇಟ್ಕೊಂಡು, ನಿನ್ನೆ ಇಟ್ಕೊಂಡು ಇವತ್ತು ಮತ್ತು ಕಾಲೇಜ್ಗೆ ಬಿಟ್ಟು ಹೋದರು. ಅವ್ರ ಕಾಕಾ ಕೂಡ ಬಂದಿದ್ದರು. ನಾ ಬೇರೆ ಕಡೆ ಜಾಬ್ ಮಾಡೋದ್ರಿಂದ ನಾ ಬೆಳಗ್ಗೆನೇ ಹೋದೆ. ಅವ್ರ ಕಾಕಾ ಬಂದು ಬಿಟ್ಟು ಹೋದರು. ಸುಮಾರು ಎಷ್ಟಂದ್ರೆ 12 ಗಂಟೆ ನಂತರ ತಂದು ಬಿಟ್ಟು ಹೋಗಿದ್ದಾರೆ. ಆ ನಂತರ ನನ್ನ ಮಗಳು ಸೆಕ್ಯೂರಿಟಿ ಫೋನಿಂದ ನನಗೆ ಫೋನ್ ಹಚ್ಚಿದ್ದಾಳೆ. ಸುಮಾರು ಎಷ್ಟಂದ್ರೆ 1 ಗಂಟೆ, 1.5 ಗಂಟೆ ಒಳಗಡೆ ನನಗೆ ಫೋನ್ ಹಚ್ಚಿದ್ದಾಳೆ ಆಕೆ. ಏನಂತ ಹಚ್ಚಿದ್ಲಂದರೆ, ಮಮ್ಮಿ, ಕಾಲೇಜ್ಗೆ ರಜಾ ಕೊಡ್ತಾರಂತೆ, ಮತ್ತು ಸಂಡೇಯಿಂದ ರಜಾ ಅಂತೆ, ನಾನು ನಮ್ಮ ಫ್ರೆಂಡ್ಸು ಸ್ಯಾಟರ್ಡೆ ಹೋಗ್ತಾರಂತೆ, ನಾ ಒಬ್ಬಳೇ ಆಗ್ತೀನಿ, ಕಾಕಾಗೆ ಹೀಗೆ ಹೇಳಿಬಿಡು, ನಾ ವಾಪಸ್ ಹೋಗ್ಬಿಡ್ತೀನಿ ಕಾಕನ ಕೂಡ ಅಂತ ಹೇಳಿದ್ಲು. ಅದಕ್ಕೆ ನಾನು ಸೆಕ್ಯೂರಿಟಿಗೆ ಕೊಡಮ್ಮ, ನಾನು ಕಾಲ್ ಮಾಡಿ ಅವ್ರಿಗೆ ಕೇಳ್ಕೊತೀನಿ ಕರೆಕ್ಟ್ ಇನ್ಫಾರ್ಮೇಷನ್ನು ಅಂತ ಹೇಳಿದೆ. ಅದಕ್ಕೆ ಸೆಕ್ಯೂರಿಟಿ ಅವ್ರು ಏನಂದರು, ಇಲ್ಲ ಮೇಡಮ್, ನಾಳೆ ನಾಡ್ದು ಕಾಲೇಜ್ ಇದೆ, ಸಂಡೇ ಪೇರೆಂಟ್ಸ್ ಮೀಟಿಂಗ್ ಇದೆ, ಪೇರೆಂಟ್ಸ್ ಮೀಟಿಂಗಿಗೆ ಪೇರೆಂಟ್ಸ್ ಬಂದು ಮಕ್ಕಳನ್ನ ಸಂಡೇ ಮಾತ್ರ ಕರ್ಕೊಂಡು ಹೋಗ್ಬೋದು, ಈಗವರೆಗೂ ಹಾಸ್ಟೆಲ್ ಒಳಗೆ ಇರಬೇಕು ಅಂತ ಹೇಳಿದರು ಅವರು. ಅದಕ್ಕೆ ಆಯ್ತು ಸರ್ ಅಂಥೇಳಿ ನನ್ನ ಮಗಳಿಗೆ ಕೊಡಂತ ನಾ ಮತ್ತೆ ಕೊಟ್ಟು, ಹಿಂಗೆ ಸೆಕ್ಯೂರಿಟಿ ಅವ್ರು ಹಿಂಗೆ ಹೇಳ್ತಾ ಇದ್ದಾರಮ್ಮ, ಆಲ್ರೆಡಿ ಈಗ 2-3 ದಿನ ಲಾಸ್ ಆಗಿದೆ, 2 ದಿನ ಇರು, ಮತ್ತು ಸಂಡೇ ಕಾಕಾಗ ಅಥವಾ ನಾನು ಕಳಿಸ್ಕೊಡ್ತೀನಿ, ಸಂಡೇ ಬರಕಂತ ಅಂತ ಹೇಳಿದಾಗ, ಓಕೆ ಮಮ್ಮಿ ಆಯಿತು, ಸಂಡೇ ಕಳಿಸ್ಕೊಡು ಅಂತ ಹೇಳಿ ಫೋನ್ ಇಟ್ಲು. ಅವಾಗ ಇಟ್ಲು. ನೆಕ್ಸ್ಟ್ ನನಗೆ ಕಾಲ್ ಬಂದಿದ್ದು 3:30, 5:32ಕ್ಕೆ. ಯಾರ್ದು? ಬಸವರಾಜ್ ಪಾಟೀಲ್ ಅವ್ರ ಹೆಸರು. ಅವ್ರ ನಂಬರಿಂದ ಕಾಲ್ ಬಂತು. ಏನಂದರು, ಮೇಡಮ್, ನಿಮ್ಮ ಸೀಮಾಗೆ ಪೀಡ್ಸ್ ಬಂದಿದೆ, ಬೇಗ ಬನ್ನಿ, ಸೀರಿಯಸ್ ಇದೆ, ಸೀರಿಯಸ್ ಇದೆ, ಸಿಟಿ ಹಾಸ್ಪಿಟಲ್ಗೆ ಹಾಕಿದ್ದೆ ಅಂತ ಹೇಳಿದ್ರು. ಸರ್, ನನ್ನ ಮಗಳಿಗೆ ಪೀಡ್ಸ್ ಇಲ್ಲ, ಆಕೆ ಆಲ್ರೆಡಿ ಮೊರಾರ್ಜಿ ಹಾಸ್ಟೆಲ್ ಒಳಗಿದ್ದಾಳೆ, ಅಲ್ಲಿಂತ್ರನೇ ಬಂದಿದ್ದಾಳೆ. ಹಾಂ, ಪೀಡ್ಸ್ ಇಲ್ಲ, ಪೀಡ್ಸ್ ಒಳಗೆ ಸೀರಿಯಸ್ ಹೆಂಗಾಗತ್ತೆ, ಯಾಕೆ ಹೇಳ್ತಾ ಇದ್ರ ಹಿಂಗೆ ಅಂದ್ಕೂಡಲೇನೆ ಕಾಲ್ ಕಟ್ ಮಾಡಿಬಿಟ್ರು.
ಅಷ್ಟರೊಳಗೆ ನೆಕ್ಸ್ಟ್ ನಾನು 5:33ಕ್ಕೆ ಅವ್ರ ಕಾಕಾಗ ಫೋನ್ ಕಾಲ್ ಮಾಡಿದೆ. ಹಿಂಗೆ ಹೇಳ್ತಾ ಇದ್ದಾರೆ, ಅಲ್ಲಿ ಹೋಗಿ ನೋಡ್ರಿ ಅಂಥೇಳಿ. ಅವ್ರು ಇಲ್ಲೇ ವಿದ್ಯಾಗಿರಿಗೆ ಇರ್ತಾರೆ ಸರ್. ಹಾಗಾಗಿ ಅವ್ರು ಹೋದರು, ಇಲ್ಲಿ ಬಂದರು. ನಂಗೆ ಮತ್ತೆ ಕಾಲ್ ಮಾಡಿದ್ರು ಅವರು, ಎಲ್ಲಿದ್ದಾರಂತ ಹೇಳಿ ಅಂತ ಹೇಳಿ. ಎಂಟ್ರೆನ್ಸ್ಗೆ ಸರ್ ಇದ್ದಾರಂತೆ, ಅವ್ರು ಸ್ವಲ್ಪ ಏಜ್ ಆಗಿದ್ದಾರೆ, ಚಸ್ಮಾ ಹಾಕ್ಕೊಂಡಿರ್ತಾರೆ, ಅಂಥವ್ರು ನೋಡಿ ಕೇಳಿ ಹೇಳ್ತಾರೆ ನಿನ್ಗೆ. ನಾನು ಯಾವ ವಾರ್ಡು, ಯಾವ ಹಾಸ್ಪಿಟ್ಲ್, ಎರಡು ಹಾಸ್ಪಿಟ್ಲ್ ಇದ್ದಿಲ್ಲ, ಯಾವ್ದಂತ ಕೇಳಿಲ್ಲ ಅನ್ನಕೊಳ್ಳೇನು ಅವ್ರು ಪುನಃ ಹಿಡ್ಕೊಂಡು ಹೋದರು. ಮಲಗಿಸಿರೋ ಮುಂದೆನೆ ಅವ್ರ ಕಾಕ ಕಾಲ್ ಕಟ್ ಮಾಡಿಲ್ಲ, ನನ್ನ ಕೂಡನೇ ಇದ್ದರು. ಅಳಕ್ಕೆ ಚಾಲೂ ಮಾಡಿದರು. ಅತ್ ಕೂಡಲೇನ ಏನೋ ಆಗಿದೆ ಅಂತ ನಾ ಅಲ್ಲಿಂತ್ರ ಎಮರ್ಜೆನ್ಸಿ ಓಡ್ ಬಂದೀನಿ ಸರ್.
ಈಗ ನಿಮ್ದು ಫೈನಲ್ ಏನ್ರಿ ನಿಮ್ದು ಏನು ಅನ್ಸುತ್ತೆ ನಿಮ್ಗೆ ಇದರಿಂದ ಏನು?
ಏನು ಅನಿಸ್ತು?
ಫೈನಲ್ ಅಂದ್ರೆ ನನ್ನ ಮಗಳಿಗೆ ಮೋಸ ಆಗಿದೆ ಸರ್.
ಹಾಂ
ಸುಸೈಡ್ ಅಂತೂ ಅಲ್ಲ, ಪೀಡ್ಸ್ ಅಂತೂ ಅಲ್ಲ.
ಹಾಂ
ನನ್ನ ಮಗಳಿಗೆ ಆಕಿ ಇನ್ಕ್ವೈರಿ ಆಗಬೇಕು. ನಾನು ಕಂಪ್ಲೇಂಟ್ ಕೊಡ್ತೀನಿ ಸರ್. ಹೊಡೆದಿದ್ದಾರೆ ನನ್ನ ಮಗಳಿಗೆ, ಸಂಶಯ ಇದೆ ಸರ್.
ಅಂದ್ರೆ ಸಂಶಯ ಐತಿ ನಿಮ್ಗೆ ಅದು ಸಾವಿನಿಂದ?
ಮೂಗಿನ ಇಲ್ಲೇ ತೆರೆದಿದೆ, ಇಲ್ಲೆಲ್ಲ ಗಾಯ ಇದೆ. ಅದಕ್ಕೆ
ಯಾರು ಯಾರು ಹೊಡೆದಿರ್ಬೋದು ಅಂತ?
ಸರ್ ನಾ ದೂರ ಇರೋದು, ಅದನ್ನು ಪೊಲೀಸರೇ ಎನ್ಕ್ವೈರಿ ಮಾಡಿ ಹೇಳ್ಬೋದು.
ಅಲ್ಲ, ಈ ರೀತಿಯ ಏನಾದರೂ ನಿಮ್ಮ ಮಗಳು ಮುಂಚೆ ಹಿಂಗೆ ಸಮಸ್ಯೆ ಇದೆ ಅಂತ
ಏನೂ ಇಲ್ಲ ಸರ್, ಏನಿಲ್ಲ. ಮೊರಾರ್ಜಿ ಹಾಸ್ಟೆಲ್, ಅವ್ರ ಹಾಸ್ಟೆಲ್ನು ಹೇಳ್ತೀನಿ, ಇಳಕಲ್ಲಲ್ಲಿ ಕಂದಗಲ್ ಗ್ರಾಮದಲ್ಲಿ ಮೊರಾರ್ಜಿ ಹಾಸ್ಟೆಲಿಂದ ಬಂದ ಹುಡುಗಿ ಅದು.
ಹ್ಞೂ
ಹಾಂ ಸರ್, ಕರೋನಾ ಟೈಮ್ ಒಳಗೆ ಅಡ್ಮಿಷನ್ ಆಗಿದೆ.
ಹ್ಞೂ.
ಅವಾಗ ನಾವು ಎಲ್ಲ ರೀತಿ ಟೆಸ್ಟ್ ಮಾಡಿ ಕಳಿಸೋದು, ಹೌದಾ? ಹಾಗಾಗಿ ಅವಾಗೆ ಆಕಿಗೆ ಯಾವುದೇ ಪೀಡ್ಸ್ ಇಲ್ಲ, ಯಾವುದೇ ರೋಗ ಇಲ್ಲ, ಏನೂ ಇಲ್ಲ. ಹೆಲ್ದಿ ಹೆಲ್ದಿ ಮಗಳು, ಸ್ಪೋರ್ಟ್ಸ್ ಒಳಗೆ ಸ್ಟಡಿ ಒಳಗೆ ನಂಬರ್ 1, ಎಲ್ಲ ಕಪ್ ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾಳೆ. ಹಾಂ,
ಈಗ ಅವು ಯಾವ ಸ್ಟೇಜ್ ಒಳಗೆ ಇರ್ತದೆ, ಹ್ಯಾಂಗಿಂಗ್ ಸ್ಟೇಜ್ ಇತ್ತಂತಾರನ್ರಿ ಏನೋ ಅದನ್ನ ಹ್ಯಾಂಗಿಂಗ್ ಬಿಡಿಸ್ಕೊಂಡು ನಾವು ತಂದ್ವಿ
ಏನು ಹೇಳ್ತಾರೆ?
ಅವರು ಇಲ್ಲಿವರೆಗೂ ಅವ್ರ ಹಾಸ್ಟೆಲ್ ಅವ್ರಿಗಾಗಲಿ ಯಾರೂ ನನ್ನ ಕಾಂಟ್ಯಾಕ್ಟ್ ಇಲ್ಲ ಸರ್.
ಅಂತಾರ ಏನಂತಾರ?
ಅದು ಒಂದೇ ಫೋನ್ ಕಾಲ್ ಮಾಡಿದ್ದು. ಇಲ್ಲಿವರೆಗೂ ಹಾಸ್ಟೆಲ್ ಅವರಾಗಲಿ ಸೆಕ್ಯೂರಿಟಿ ಆಗಲಿ ನನಗೆ ಯಾರೂ ಬಂದು ಭೇಟಿಯಾಗಿಲ್ಲ.
ಹ್ಞೂ.
ಅವ್ರು ಹೇಳ್ಬೇಕು ಏನಾಗಿದೆ ಅಂತ ಹೇಳಬೇಕು, ನಾ ಅವ್ರಿಗೆ ಕ್ವಶನ್ಸ್ ಹೇಳಬೇಕು, ಅವ್ರು ಆನ್ಸರ್ ಮಾಡಬೇಕು.
ಸಪೋಸ್ ಈ ಹ್ಯಾಂಗಿಂಗ್ ಅನ್ನೋದಿತ್ತಂದ್ರ ಫಿಟ್ಸ್ ಬಂತಂತ ಯಾಕೆ ಹೇಳಿದ್ರು ಅಂತಂದು
ಹಾಂ, ಅದೇ ಸರ್, ನಾನು ಅವ್ರ ಹಾಸ್ಟೆಲ್ಗೆ ಹೋಗ್ತೀನಿ, ಹ್ಯಾಂಗಿಂಗ್ ಹಾಕುವಂಥ ಸೀಸನ್ ನೋಡಬೇಕಲ್ಲ, ಎಷ್ಟು ಎತ್ತರ ಇದೆ ಮಗಳಿಗಿಂತ, ಯಾವುದರಿಂದ ಹ್ಯಾಂಗಿಂಗ್ ಆಗಿದೆ ನಾನು ನೋಡ್ತೀನಿ.
ಹೌದು. ಹ್ಞೂ.
ಅವರು ಈಗವರೆಗೂ ನನಗೆ ಏನಮ್ಮ ಅಂತ ಬಂದು ಕೇಳಿಲ್ಲ.
ಈಗ ಮುಂದೆ ಬಾಡಿ PM ಆದಮೇಲೆ
ಹಾಂ, ಮಾಡಿಸ್ತೀನಿ ಸರ್, ಪೋಸ್ಟ್ ಮಾರ್ಟಮ್ ಮಾಡಿಸ್ತೀನಿ.
ಪೊಲೀಸರಿಗೆ ಒಳ್ಳೆ ರೀತಿ ತನಿಖೆ ಆಗಲಿ ಅಂತ ಆಗ್ರಹ ಮಾಡ್ತೀರಿ.
ಓಕೆ, ಹಾಂ, ಆಗ್ಬೇಕು ಸರ್. ಹೆಣ್ಮಕ್ಳಿಗೆ ಭಾಳ ಅನ್ಯಾಯ ಆಗ್ತಿದೆ. ಭಾಳ ಅನ್ಯಾಯ ಆಗಿದ್ರೂ ಕೂಡ ಒಬ್ರಿಗೂ ನ್ಯಾಯ ಸಿಗ್ತಾ ಇಲ್ಲ. ಆಗ್ತಾನೇ ಇದೆ, ಮುಸ್ತಾನೇ ಇದೆ, ಹೋಗ್ತಾನೇ ಇದೆ.
ಈಗ ಸಪೋಸ್ ಈಗ ನಿಮ್ಮ ಊರಿಗೆ ಬಂದಾಗ ಏನಾದರೂ ಸಪೋಸ್ ಕಾಲೇಜ್ನಲ್ಲಿ ಏನಾದರೂ ಟಾರ್ಚರ್ ಅಂತ ಆಗಿರ್ಬೋದು, ಯಾರ ಕಡೆ ಇಂಥದ್ದು ಏನಾರು ನಿಮ್ಮ
ಎಸ್ ಸರ್.
ಈ ರೀತಿ ಏನಾದರೂ ಹೇಳ್ಕೊಂಡಿದ್ರೆ?
ಜೊತೆ ಮಾತಾಡಿದ್ರ, ಏನಾದರೂ ಹೇಳಿದ್ರ?
ಸರ್ ಏನು ಹೇಳಿಲ್ಲ ಸರ್ ನನಗೆ. ಕಾಲೇಜಲ್ಲಿ ಟಾರ್ಚರ್ನ ಎಲ್ಲ ಕೇಳಿದ್ದೀನಿ ಸರ್. ಊಟದ ಬಗ್ಗೆ ಕೇಳಿದ್ದೀನಿ, ವಸತಿ ಬಗ್ಗೆ ಕೇಳಿದ್ದೀನಿ. ಊಟ ಚಲೋ ಕೊಡ್ತಾರಮ್ಮ, ಎಲ್ಲ ಚಲೋ ಇದೆ ಅಂತಲೇ ಹೇಳಿದಾಳೆ ಸರ್.
ಫ್ರೆಂಡ್ಸ್ ಕಡೆಯಿಂದ ಏನಾದರೂ?
ಫ್ರೆಂಡ್ಸ್ ಕಡೆಯಿಂದ ಏನೂ ಬಂದಿಲ್ಲ ಸರ್.
ನಿಮ್ಮ ಹೆಸರು ಹೇಳ್ರಿ.
ನಾನು ಶಕುಂತಲಾ ಮಾಂತಪ್ಪ ಲಮಾಣಿ, ಸುನಗ್ LT1.